ಕೊಡಗಿನಲ್ಲಿ ಹುಲಿ ಕಾರ್ಯಾಚರಣೆಗಿಳಿದಿದೆ ಅರಣ್ಯ ಇಲಾಖೆ. 40ಕ್ಕೂ ಹೆಚ್ಚು ಅರಣ್ಯ ಸಿಬ್ಬಂದಿಯನ್ನ ಬಳಸಿ ಕಾರ್ಯಾಚರಣೆ ನಡೆಸಲಾಗ್ತಾ ಇದೆ. ದುಬಾರೆ ಸಾಕಾನೆ ಶಿಬಿರದ ಆನೆಗಳಿಂದ ಕೂಂಬಿಂಗ್ ಆಗ್ತಾ ಇದೆ. ಕಾಫಿ ತೋಟ ಮತ್ತು ಅರಣ್ಯದ ಅಂಚಿನಲ್ಲಿ ಆಪರೇಷನ್ ನಡೀತಾ ಇದೆ. ಕಳೆದ 10 ದಿನಗಳಲ್ಲಿ 5 ಜಾನುವಾರುಗಳನ್ನ ಕೊಂದಿದೆ ಹುಲಿ. 2 ಹುಲಿಗಳ ಸೆರೆ ಹಿಡಿಯೋದಕ್ಕೆ ಅರಣ್ಯ ಇಲಾಖೆ ಕೂಂಬಿಂಗ್ ನಡೆಸ್ತಾ ಇದೆ. 40ಕ್ಕೂ ಹೆಚ್ಚು ಅರಣ್ಯ ಸಿಬ್ಬಂದಿಯನ್ನ ಬಳಸಿ ಕಾರ್ಯಾಚರಣೆ ನಡೆಸಲಾಗ್ತಾ ಇದೆ. ಕಳೆದ 10 ದಿನಗಳಲ್ಲಿ 5 ಜಾನುವಾರುಗಳನ್ನ ಕೊಂದಿದೆ ಹುಲಿ. 2 ಹುಲಿಗಳು ಅವುಗಳನ್ನ ಸೆರೆ ಹಿಡಿಯೋದಕ್ಕಾಗಿ ಈಗ ಅರಣ್ಯ ಇಲಾಖೆ ಆಪರೇಷನ್ ಮಾಡ್ತಾ ಇದೆ. ದುಬಾರೆ ಸಾಕಾನೆ ಶಿಬಿರದ ಆನೆಗಳಿಂದ ಕಾರ್ಯಾಚರಣೆ ಆಗ್ತಾ ಇರುವಂತಹ ದೃಶ್ಯ ಇದು.
ಸುಮಾರು ಈಗ ಒಂದು 10 ದಿವಸದಿಂದ 4-5 ಹಸುಗಳನ್ನು ಹುಲಿ ಕೊಂದು ಹಾಕಿರ್ತಕ್ಕಂಥ ಘಟನೆಗಳು ನಡೆದಿದೆ. ಅದನ್ನು ಕಾಡಿಗೆ ಅಟ್ತಕ್ಕಂಥ ಕೆಲಸ ಅಲ್ಲ, ಅರವಳಿಕೆಯನ್ನು ಅಳವಡಿಸಿ ಅದನ್ನು ಸೆರೆ ಹಿಡಿದು ಪುನರ್ವಸತಿ ಮಾಡಬೇಕು ಅಂತಂತಕ್ಕಂಥ ಸ್ಪಷ್ಟ ಆದೇಶವನ್ನು ಕೊಟ್ಟಿದ್ದಾರೆ. ಈಗ 2 ದಿನಗಳಿಂದ ಅರಣ್ಯ ಇಲಾಖೆಯ ಅಧಿಕಾರಿಗಳು ಮತ್ತು ಅದ್ರ ಜೊತೆ ನಾವು ಕ್ಷಿಪ್ರ ಕಾರ್ಯಪಡೆ, ಆನೆ ಕಾರ್ಯಪಡೆ ಅವ್ರನ್ನೆಲ್ಲ ಬಳಸ್ಕೊಂಡು ಮತ್ತು ಅರವಳಿಕೆ ಅಳವಡಿಸ್ತಕ್ಕಂಥ ತಜ್ಞರು ಮತ್ತು ಪಶು ವೈದ್ಯಾಧಿಕಾರಿಗಳ ತಂಡ ಕೂಡ ಇದೆ. ಈಗ ಈ ಭಾಗದಲ್ಲಿ ಈಗಾಗಲೇ 2 ಆನೆಗಳನ್ನ ದುಬಾರೆ ಆನೆ ಶಿಬಿರದಿಂದ 2 ಆನೆಗಳನ್ನ ಬಳಸಿದ್ದೀವಿ. ಶ್ರೀರಾಮ ಮತ್ತು ಗೋಪಿ ಅಂತಕ್ಕಂಥ ಆನೆಗಳನ್ನ ಬಳಸ್ತಾ ಇದ್ದೀವಿ.
ಈಗ ಬಂದ ಮಾಹಿತಿ ಪ್ರಕಾರ ಇಲ್ಲಿ ಪಕ್ಕದಲ್ಲಿರುವಂಥ ಒಂದು ಮಲೋತ್ರ ಎಂಬುವರಂಥ ಒಂದು 250 ಎಕರೆ ಕಾಡು, ತುಂಬ ತಿಕ್ ವೆಜಿಟೇಷನ್ ಇದೆ. ಅದ್ರ ಒಳಗಡೆ ನಿನ್ನೆ ಯಾರೋ ಪಾಸ್ ಆಗಿದೆ ಮತ್ತು ಹೆಜ್ಜೆ ಗುರುತು ಕಂಡಿದ್ದೀವಿ ಅಂತ ಹೇಳಿದ್ದಾರೆ. ನಮ್ಮ ವಲಯಾಧಿಕಾರಿಯಾದಂಥ ಶ್ರೀಯುತ ಸಂತೋಷ್ ಹೂಗಾರ್ ಅವರು ಈಗ ಸಿಬ್ಬಂದಿಯವ್ರ ಜೊತೆ ಹೋಗಿ ಅಲ್ಲಿ ತೆರಳಿ ಅವರಿಂದ ಮಾಹಿತಿಯನ್ನು ಪಡೆದು.
ಕೊಡಗು ಜಿಲ್ಲೆಯಲ್ಲಿ ಕಳೆದ ಹಲವು ವರ್ಷಗಳಿಂದಲೂ ಕೂಡ ನಿರಂತರವಾಗಿ ವನ್ಯಜೀವಿ ಮತ್ತು ಮಾನವ ಸಂಘರ್ಷ ನಡೀತಾನೆ ಇದೆ. ಅದರಲ್ಲೂ ಕೂಡ ಇತ್ತೀಚಿನ ದಿನಗಳಲ್ಲಿ ಅದು ಮಿತಿಮೀರಿರುವಂಥದ್ದು. ಪೊನ್ನಂಪೇಟೆ ತಾಲೂಕಿನ ಶ್ರೀಮಂಗಲ ವ್ಯಾಪ್ತಿಯಲ್ಲಿ ಒಂದೆರಡು ಹುಲಿಗಳು ಜನವಸತಿ ಪ್ರದೇಶಗಳಿಗೆ ನುಗ್ತಾ ಇದೆ ಅನ್ನಂತಹ ಹಿನ್ನೆಲೆಯಲ್ಲಿ ಕಾರ್ಯಾಚರಣೆಯನ್ನ ಮಾಡ್ತಿರೋಂಥದ್ದು ನೋಡ್ಬೋದು. ಆ ಆನೆಗಳನ್ನ ಬಳಸಿಕೊಂಡು ದುಬಾರೆ ಸಾಕಣೆ ಶಿಬಿರ ಏನಿದೆ, ದುಬಾರೆ ಸಾಕಣೆ ಶಿಬಿರದ ಗೋಪಿ ಹಾಗೆ ಶ್ರೀರಾಮ ಆನೆಗಳನ್ನ ಬಳಕೆ ಮಾಡಿಕೊಂಡು ಈಗ ಹುಲಿ ಕಾರ್ಯಾಚರಣೆ ನಡೆಸ್ತಿರೋಂತಹದ್ದು. ಏನು ಶ್ರೀಮಂಗಲ, ಬಿರುನಾಣಿ ಈ ಪಂಚಾಯಿತಿಗಳ ವ್ಯಾಪ್ತಿಯಲ್ಲಿ ಹುಲಿ ಈಗಾಗಲೇ ಕಳೆದ 4-5 ದಿನಗಳಿಂದನೂ ಕೂಡ ನಿರಂತರವಾಗಿ ಜಾನುವಾರುಗಳ ಮೇಲೆ ಈಗಾಗಲೇ ಅಟ್ಯಾಕ್ ಅನ್ನ ಮಾಡ್ತಿರೋಂಥದ್ದು ಕೂಡ ಗೊತ್ತಾಗಿದೆ. ಈಗ ಈ ಹಿನ್ನೆಲೆಯಲ್ಲಿ ಜನರ ಆತಂಕವನ್ನ ವ್ಯಕ್ತಪಡಿಸಿದ್ರಿಂದ ಈಗ ಕಾರ್ಯಾಚರಣೆಯನ್ನ ನಡೆಸ್ತಾ ಇರೋಂಥದ್ದು ನೋಡ್ಬೋದು. ಶ್ರೀರಾಮ ಆನೆಯನ್ನ ಕೂಡ ಬಳಕೆ ಮಾಡಿರುವಂಥದ್ದು. ಮತ್ತೊಂದ್ ಕಡೆ ಏನು ಗೋಪಿ ಆನೆ ಇದೆ, ಗೋಪಿ ಆನೆಯನ್ನು ಕೂಡ ಬಳಕೆ ಮಾಡಿಕೊಂಡು ನಿರಂತರವಾಗಿ ಕಾರ್ಯಾಚರಣೆಯನ್ನ ಮಾಡಲಾಗ್ತಾ ಇದೆ. ಏನು ಈ ಅರಣ್ಯ ವ್ಯಾಪ್ತಿ ಇದೆ, ಈ ಅರಣ್ಯ ವ್ಯಾಪ್ತಿಯ ಅಂದ್ರೆ ಕಾಫಿ ತೋಟ ಮತ್ತು ಆ ಅರಣ್ಯದ ಅಂಚೇನಿದೆ, ಈ ಅಂಚಿನಲ್ಲಿ ನಿರಂತರವಾಗಿ ಎರಡು ಹುಲಿಗಳು ಜಾನುವಾರುಗಳ ಮೇಲೆ ಅಟ್ಯಾಕ್ ಮಾಡ್ತಾ ಇದೆ ಅನ್ನೋಂತಹ ಹಿನ್ನೆಲೆಯಲ್ಲಿ ಈಗ ಕಾರ್ಯಾಚರಣೆಯನ್ನು ಮಾಡ್ತಿರೋಂಥದ್ದು. ಏನು ಆ ಎರಡು ಹುಲಿಗಳಿದೆ, ಆ ಎರಡು ಹುಲಿಗಳನ್ನು ಕೂಡ ಅರಣ್ಯ ಇಲಾಖೆಯ ಪ್ರಧಾನ ಅರಣ್ಯ ಸಂರಕ್ಷಣಾಧಿಕಾರಿ ಆಗಿರ್ಬೋದು, ಹಾಗೆ ಅರಣ್ಯ ಸಚಿವರಾಗಿರ್ಬೋದು, ಅವರ ಒಪಿನಿಯನ್ನ ತಗೊಂಡು ಅವರುಗಳ ಒಪ್ಪಿಗೆಯನ್ನ ಪಡೆದುಕೊಂಡು ಆ ಎರಡು ಹುಲಿಗಳನ್ನ ಹಿಡಿದು ಇಲ್ಲಿಂದ ಅವನ್ನ ಪುನರ್ವಸತಿ ಮಾಡಬೇಕು ಅನ್ನೋಂತಹ ಹಿನ್ನೆಲೆಯಲ್ಲಿ ಈಗಾಗಲೇ ಕಾರ್ಯಾಚರಣೆ ನಡೀತಾ ಇದೆ. ಆದರೆ ಜನರಿಗೆ ಮಾತ್ರ ಒಂದು ಆತಂಕ ಇದ್ದೇ ಇದೆ ಅನ್ನೋಂಥದ್ದು. ಒಟ್ಟಿನಲ್ಲಿ ಏನಾದರೂ ಸರಿ ಇನ್ನೊಂದು 2-3 ದಿನಗಳಲ್ಲಿ ಆ ಹುಲಿಯನ್ನ ಸೆರೆ ಹಿಡಿದು ಇಲ್ಲಿಂದ ಸ್ಥಳಾಂತರ ಮಾಡಬೇಕು ಅನ್ನೋಂತಹ ಕಾರ್ಯಾಚರಣೆ ನಿರಂತರವಾಗಿ ನಡೀತಾ ಇದೆ. ಕ್ಯಾಮರಾಮನ್ ಪ್ರದೀಪ್ ಜೊತೆ ರವಿ ಎಸ್ಹಳ್ಳಿ, Asianet Suvarna News, ಕೊಡಗು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.